ಪಾಪು, ಎಲ್ಲೂ ಓಡಾಡಬಾರ್ದು ಜಾಸ್ತಿ, ಆಯ್ತಾ? ನೀನು ನನ್ನ ಹತ್ರನೇ ಇರಬೇಕು. ನಾನು ಎಲ್ಲಿ ಕೂತಿರ್ತೀನಿ ಅಲ್ಲೇ ಕೂತ್ಕೋಬೇಕು, ಆಯ್ತಾ? ಸುಮ್ಮನೆ ಆಫೀಸಲ್ಲೆಲ್ಲ ಓಡಾಡಬಾರ್ದು, ಆಮೇಲೆ ಬಾಸ್ ಬೈತಾರೆ, ಆಯ್ತಾ ಕಂದ? ಆಯ್ತಮ್ಮ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಓಡಾಡ್ತಾ ಇದ್ದೀನಿ ಅಷ್ಟೇ. ನೀನು ನವ್ಯ ಆಂಟಿ ತೋರಿಸ್ತೀನಿ ಅಂದಲ್ಲ, ಎಲ್ಲಿ ಅಮ್ಮ? ಹಾ ಕಂದ, ಬರ್ತಾಳೆ, ಇಲ್ಲೇ ಇರು, ಆಯ್ತಾ? ನೋಡು ಬಂಗಾರಿ, ಆಂಟಿಗೆ ಕೆಲಸ ಇರುತ್ತೆ, ನೀನು ಹಂಗೆಲ್ಲ ಓಡಾಡಬಾರ್ದು. ಅವಳು ಫ್ರೀ ಆದಾಗ ಬಂದು ಮಾತಾಡಿಸ್ತಾಳೆ. ಈಗ ನಾನು ಎಲ್ಲಿ ಕೂತ್ಕೋತೀನಿ ಅಲ್ಲಿ ಕೂತ್ಕೋಬೇಕು, ಆಯ್ತಾ? ಬಾ, ಚೇಂಬರಲ್ಲಿ ಕೂತ್ಕೊಳ್ಳೋಣ. ಬೇಡಮ್ಮ, ನಾನು ಇಲ್ಲೇ ಓಡಾಡ್ತಿರ್ತೀನಿ, ನೀನು ಹೋಗು ಕೂತ್ಕೋ, ಕೆಲಸ ಮಾಡು ಹೋಗಮ್ಮ ನೀನು. ನಾನು ಇಲ್ಲೇ ಓಡಾಡ್ತಿರ್ತೀನಿ, ನಾನು ಎಲ್ಲೂ ಹೋಗಲ್ಲ. ಆಯ್ತು ಮಗಳೇ, ಆಯ್ತು, ನಾನು ಇಲ್ಲೇ ಕೂತಿರ್ತೀನಿ, ಆಯ್ತಾ? ನೀನೆಲ್ಲೂ ಹೋಗ್ಬಾರ್ದು, ಓಕೆ? ಓ ಬಾಲು ಬಾಲು ಬಾಲಲ್ಲಿ ಆಟ ಆಡ್ತೀನಿ. ಓ ಪಾಪು, ಓ ಇದು ನಮ್ಮ ಭವಿ ಮಗು ಅನ್ಸುತ್ತೆ, ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಕಂದ ಬಾಯ್ ಚಿನ್ನು. ಹಾಯ್ ಕಂದ, ಏನ್ ಚಿನ್ನಮ್ಮ ನಿನ್ನ ಹೆಸರು? ನಾನು ಯಾರು ಅಂತ ಗೊತ್ತಾ? ನಾನು ನವ್ಯ ಅಂತ. ನವ್ಯ ಆಂಟಿ ಗೊತ್ತಾ ನಿಂಗೆ? ಅಮ್ಮ ಹೇಳಿದಾಳ? ಹೌದು ಆಂಟಿ, ಹೇಳಿದಾಳೆ. ನವ್ಯ ಆಂಟಿ ನೋಡ್ಬೇಕು ಅಂತಿದ್ರು ಅಂತಾನೆ ನನ್ನ ಕರ್ಕೊಂಡ್ ಬಂದ್ರು. ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಓ ಸೋ ಸ್ವೀಟ್ ಬಂಗಾರಿ, ಎಷ್ಟು ಮುದ್ದಾಗಿದೆ ನೀನು, ನಿಮ್ಮ ಅಮ್ಮನ ತರನೇ ಇದೆಯಾ? ಅಮ್ಮನ ತರ? ನೀವು ಸ್ವಲ್ಪ ವರುಣ್ ತರ ಇಲ್ವಾ? ಮತ್ ಅಮ್ಮ ಅಮ್ಮ ಕರಿತೀರಾ? ಬೇಡ ಪಾಪು, ಅಮ್ಮ ಕೆಲಸ ಮಾಡ್ತಾ ಇರ್ತಾಳಲ್ವಾ, ಅವಳು ಕೆಲಸ ಮಾಡ್ಲಿ. ನೀನ್ ನನ್ನ ಜೊತೆ ಬರ್ತೀಯಾ? ನನ್ನ ಚೇಂಬರ್ಗೆ ಹೋಗೋಣ. ಅಮ್ಮ ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಆಟ ಆಡ್ಬೇಕು ಅಂತ ಹೇಳಿದಾಳೆ. ಓಹೋ, ಅಮ್ಮನ್ ಮತ್ ಮೀರಲ್ವಾ ಈ ಬಂಗಾರಿ? ಇಲ್ಲ ಆಂಟಿ, ನೀವು ಅಮ್ಮನ ಹತ್ರ ಕೇಳ್ತೀರಾ? ನಾವಲ್ಲಿ ಹೋಗೋಣ. ಓಕೆ ಕಂದಮ್ಮ, ಇರು, ನಿಮ್ಮ ಅಮ್ಮನ ಕೇಳ್ತೀನಿ, ಆಮೇಲೆ ಹೋಗೋಣ, ಓಕೆನಾ? ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ನಿಂಗೆ ಏನ್ ಬೇಕೆಲ್ಲ ಕೊಡಿಸ್ತೀನಿ. ನೀನು ನನ್ನ ಚೇಂಬರಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬೇಕು, ಓಕೆನಾ? Okay aunty. ಏನ್ ಭವ್ಯ, ಕೆಲಸ ತುಂಬಾ ಇದೆಯಾ? ಹೌದು ನವ್ಯ, ಇವತ್ತು ವರ್ಕ್ ಬೇರೆ ಜಾಸ್ತಿ ಇದೆ. ಇವತ್ತೇ ಅವಳನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದೀನಿ ನಾನು ಬೇರೆ. ನೀನು ನೋಡ್ಬೇಕು ಅಂತಿದ್ದಲ್ಲ, ಅದಕ್ಕೆ ಕರ್ಕೊಂಡು ಬಂದೆ. ಅಲ್ಲೇ ಇದ್ದಾಳೆ ಅವಳು, ಆಟ ಆಡ್ತಾ ಇದ್ದಾಳ. ಎಲ್ಲಾದ್ರೂ ಹೋಗಿದ್ದಾಳ? ತುಂಬಾ ತರಲೆ ಕಣೆ ಅವಳು, ಹುಷಾರು. ಇಲ್ಲೇ ಆಟ ಆಡ್ತಿದ್ದಾಳೆ ಕಣೆ ಬಾಲಲ್ಲಿ. ನಾನು ಬಾ ನಮ್ಮ ಚೇಂಬರ್ಗೆ ಹೋಗೋಣ ಅಂತ ಕರೆದೆ. ಅದಕ್ಕೆ ಅವಳು ಹೇಳಿದ್ಲು, ನಮ್ಮಮ್ಮ ಬೈತಾರೆ, ನಮ್ಮಮ್ಮನ ಕೇಳ್ಬಿಟ್ಟು ಬನ್ನಿ ಆಮೇಲೆ ಬರ್ತೀನಿ ಅಂತ. ತುಂಬಾ ಬುದ್ಧಿವಂತೆ ಕಣೆ, ಹಾಗೆ ತುಂಬ ತರಲೇನು ಅನ್ಸುತ್ತೆ ಅಲ್ವಾ? ಹೌದು ಕಣೆ, ಅವ್ರ ಅಪ್ಪನ ಥರನೇ ಹುಟ್ಟು ತರಲೆ, ತುಂಬಾ ಚೇಷ್ಟೆ. ನೋಡಕ್ಕೂ ಅವಳು ಅವ್ರ ಥರನೇ ಇರೋದು, ತುಂಬಾ ತರಲೆ ಮಾಡ್ತಾಳೆ, ಹುಷಾರು ನೀನು. ಸರಿ ಸರಿ ಕಣೆ, ಆಯ್ತು. ನೀನು ವರ್ಕ್ ಮಾಡ್ತಿರೋ, ನನ್ನ ಚೇಂಬರಲ್ಲಿ ಇರ್ತಾಳೆ ಅವಳು. ನೀನು ಬೇಕಂದ್ರೆ ಆಮೇಲೆ ಬಂದು ಕರ್ಕೊಂಡು ಹೋಗಾಯ್ತಾ? ಹುಡುಕ್ಬೇಡ, ನಾನು ಕರ್ಕೊಂಡು ಹೋಗಿರ್ತೀನಿ. ಆಯ್ತು ನವ್ಯ, ಆಯ್ತು. ಪಾಪು, ನಿಮ್ಮಮ್ಮ ಅಪ್ಪೆ ಕೊಟ್ಟಾಯ್ತು, ಹೋಗೋಣ ಈಗ ನಮ್ಮ ಚೇಂಬರ್ಗೆ. ಓಕೆ ಆಂಟಿ, ಹೋಗೋಣ. ಪಾಪು ಇಲ್ಲೇ ಆಟ ಆಡ್ಬೇಕು, ನಾನು ಇಲ್ಲೇ ಕುತ್ಕೊಂಡು ವರ್ಕ್ ಮಾಡ್ತಿರ್ತೀನಿ. ಇನ್ನಲ್ಲಿ ಚಾಕ್ಲೇಟ್ ಇದೆ ಕೊಟ್ಟಿದ್ದೀನಿ, ಆಯ್ತಾ ಕಂದ? ಅಮ್ಮಂಗೆ ಇವತ್ತು ತುಂಬಾ ಕೆಲಸ ಇದೆ ಅಂತ ಡಿಸ್ಟರ್ಬ್ ಮಾಡಬಾರ್ದು. ಆಯ್ತು ಆಂಟಿ, ನಾನು ಇಲ್ಲಿ ಚೇರ್ ಮೇಲೆ ಕುತ್ಕೊಳ್ಳ? ಹಾ, ಕುತ್ಕೋ ಕುತ್ಕೋ. ಗುಡ್ ಗರ್ಲ್, ಹಂಗೆ ಆಟ ಆಡ್ತಾ ಇರೋ, ಆಯ್ತಾ? ಅಲ್ಲ, ಇವಳು ಸ್ವಲ್ಪ ವರುಣ್ ಥರನೇ ಇದ್ದಾಳೆ. ಭವ್ಯ ನೋಡಿದ್ರೆ ಅವ್ರ ಅಪ್ಪನ ಥರ ಇದ್ದಾಳೆ ಅಂತ ಹೇಳಿದ್ಲು. ಅವರಪ್ಪ ಅಂದ್ರೆ ಪಾಪು ಅವರಪ್ಪನೂ ವರುಣ್ ಥರನೇ ಇದ್ರಾ ನೋಡಕ್ಕೆ? ಇಲ್ಲ, ನನಗೆ ವರುಣ್ ಥರ ಕಾಣಿಸ್ತಿದ್ದಾಳ. ನನಗೆ ಹೆಂಗೆ ಕಾಣಿಸ್ತಿದ್ದಾಳೋ ಏನೋ. ಈ ವರುಣ್ನ ನೋಡಿ ನೋಡಿ ಹಂಗೆ ಎಲ್ಲರೂ ನಂಗೆ ವರುಣ್ ಥರನೇ ಕಾಣಿಸ್ತಿರ್ಬೋದೇನೋ ಅನ್ಸುತ್ತೆ. ಒಳ್ಳೆ ಕತೆ.
ನವ್ಯ, ಏನು ಮಾಡ್ತಿದ್ಯಾ? ವರ್ಕ್ ಇನ್ನೂ ಮುಗ್ದಿಲ್ವಾ? ಬ್ಯುಸಿ ಇದೆಯಾ ಇವತ್ತೇನಾದರೂ? ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ.
ಹಾ ವರುಣ್, ನೋಡೋಣ, ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇಗ ಮುಗಿದ್ರೆ ಹೋಗೋಣ, ಇಲ್ಲಾಂದ್ರೆ ಅದು ಆಗಲ್ಲ. ನಿಂದೆಲ್ಲ ಮುಗಿತಾ ಕೆಲಸ?
ಹಾಂ ನವ್ಯ, ಪರವಾಗಿಲ್ಲ, ಮುಗೀತು. ಮತ್ತೆ ಏನು ಸಮಾಚಾರ?
ಫುಲ್ ಖುಷಿಯಾಗಿದೆಯಾ ಅನಿಸುತ್ತೆ. ಅಪ್ಪ, ನಿನ್ನೆ ಮದುವೆ ಆದಾಗಲಿಂದ ನಿನ್ನ ಮುಖದಲ್ಲಿ ಇಷ್ಟು ಖುಷಿನೇ ನೋಡಿಲ್ಲ ನನಗೇನು ಇವತ್ತು ಇಷ್ಟೊಂದು ಖುಷಿಯಾಗಿದೆಯಾ?
ಅಲ್ಲಿ ನೋಡು, ಪಾಪು ಇದೆ. ಅದು ನಮ್ಮ ಭವ್ಯನ ಪಾಪು. ಅವಳು ಬಂದಿದ್ದಾಳಲ್ಲ ಇವತ್ತು. ಆ ಪಾಪು ನೋಡಿದಾಗಿಂದ ಒಂಥರ ಖುಷಿ, ಮುದ್ದು ಮುದ್ದಾಗಿದ್ದಾಳಲ್ವಾ. ನಾನು ಚಿಕ್ಕವಳಿದ್ದಾಗ ಹಿಂಗೆ ಎರಡು ಜಡೆ ಹಾಕೊಂಡು ಆ ಕಡೆಯಿಂದ ಆ ಕಡೆ ಓಡಾಡ್ಕೊಂಡಿದ್ದೆ. ಆ ಪಾಪು ನೋಡಿದಾಗಿಂದ ಏನೋ ಒಂಥರ ಖುಷಿ. ನೋಡಲಿ.
ಹಾಂ.
ಏನು ವರುಣ್, ಹಂಚೆ ಶಾಕ್ ಆಗ್ಬಿಟ್ಟಿದ್ಯಾ?
ಏನೂ ಇಲ್ಲ ನವ್ಯ, ಪಾಪನ ಮಾತಾಡಿಸ್ತೀನಿ, ನೀನು ನಿನ್ನ ವರ್ಕ್ ಮಾಡು. ಕಂದ, ಹೇಗಿದೆಯಾ ಮಗಳೇ? ಚೆನ್ನಾಗಿದೆಯಾ? ನೀನು ನೋಡಿ ಎಷ್ಟು ವರ್ಷನೇ ಆಗೋಯ್ತಲ್ಲಮ್ಮ, ಎಷ್ಟು ಮುದ್ದು ಮುದ್ದಾಗಿದೆಯಾ, ನನ್ನ ಥರನೇ ಇದೆಯಾ. ನನ್ನ ಮಗಳೇ ಮಗಳೇ ನೀನು, ನನ್ನ ಮಗಳು. ಆದರೆ ಏನು ಮಾಡಲಿ, ನಿಮ್ಮಮ್ಮ ನನ್ನಿಂದ ದೂರ ಮಾಡಿಬಿಟ್ಲು ನಿನ್ನನ್ನು. ಎಷ್ಟು ಮುದ್ದಾಗಿದೆಯಾ ನೀನು, ನಂಗೆ ತುಂಬ ಬೇಜಾರಾಗ್ತದೆ ನೀನು ನೋಡಿ.
ಹಾಯ್ ಅಂಕಲ್, ಚೆನ್ನಾಗಿದ್ದೀನಿ ನಾನು. ನೀವು ಹೇಗಿದ್ದೀರಾ? ಯಾಕೆ ಬೇಜಾರಾಗಿದ್ದೀರಾ? ಅಳು ಬರ್ತಿದ್ಯಾ?
ಅಯ್ಯೋ ಇಲ್ಲ ಕಂದ, ಇಲ್ಲ, ಖುಷಿ ಆಗ್ತಿದೆ. ನಾನು ಇಷ್ಟು ಚಿಕ್ಕ ಮಕ್ಕಳನ್ನ ಯಾರನ್ನೂ ನೋಡೇ ಇಲ್ಲ, ತುಂಬ ದಿನ ಆಗೋಯ್ತು. ನಿನ್ನ ನೋಡಿ ನವ್ಯ ಆಂಟಿ ಖುಷಿ ಆಯ್ತಲ್ಲ, ಹಾಗೆ ನನಗೂ ತುಂಬ ಖುಷಿ ಆಯ್ತು ಕಂದ. ಏನು ಹೆಸರು ಕಂದ ನಿಂದು?
ಹೌದಾ ಅಂಕಲ್, ನನ್ನ ಹೆಸರು ನಂದಿನಿ ಅಂತ. ನಿಮ್ಮ ಹೆಸರೇನು? ನಾನು ನಿಮ್ಮನ್ನ ಚಿಕ್ಕ ಪಾಪುಯಿಂದ ನೋಡಿದ್ದೀನಾ? ನಿಮ್ಮ ನೋಡಿದ್ರೆ ನಾನು ಎಲ್ಲೋ ನೋಡಿದ್ದೀನಿ ಅನಿಸ್ತಾ ಇದೆ.
ಇಲ್ಲ ಕಂದ, ನೋಡಿಲ್ಲ ನಾನಿನ್ನ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ತುಂಬ ಮುದ್ದಾಗಿದೆಯಾ, ತುಂಬ ಮುದ್ದು ಮುದ್ದಾಗಿದೆಯಾ. ನಂದಿನಿ ಅಂತ ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ ಮಗಳೇ ನಿಂಗೆ, ತುಂಬ ಚೆನ್ನಾಗಿದೆ.
Thank you uncle.
ಕಂದ, ನಿಂಗೇನು ಬೇಕು ಹೇಳು, ನಾನು ನಿಂಗೆ ತೊಗೊಬರ್ತೀನಿ. ಚಾಕ್ಲೇಟು, ಐಸ್ ಕ್ರೀಮು ಏನು ಬೇಕು ಹೇಳು, ಬಾ ಬಾ, ನಿಂಗೆ ಕೊಡಿಸ್ತೀನಿ ಬಾ.
ವರುಣ್, ಬಬಿನ್ ಮಗಳವಳು, ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ಬೈತಾಳ ಆಮೇಲೆ ಅವಳು ನನಗೆ. ಮೊದಲು ನಿನ್ನ ಜೊತೆ ಇರೋದು ಏನಾದ್ರು ನೋಡ್ಬಿಟ್ರೆ ಅಷ್ಟೇ. ಆಮೇಲೆ ಅವಳು ಮೊದಲೇ ನಿನ್ಕಂಡ್ರೆ ಆಗಲ್ಲ ಬಿಡು, ಅವಳು ಇಲ್ಲೇ ಇರಲಿ, ನೀನು ಹೋಗಿ ತಗೊಂಡ್ ಬಾ ಬೇಕಾದ್ರೆ.
ಅಯ್ಯೋ, ನನ್ನ ಮಗಳು ನನ್ನ ಹತ್ರ ಒಂದು ಸ್ವಲ್ಪ ಹೊತ್ತು ಇರೋಕ್ಕೆ ಬಿಡ್ತಿಲ್ವಲ್ಲಪ್ಪ ಇವಳು. ನವ್ಯ ಪ್ಲೀಸ್ ನವ್ಯ, ಕರ್ಕೊಂಡು ಹೋಗ್ತೀನಿ. ಅವಳಿಗೇನಾದರೂ ಬೇಕಂದರೆ ಕೊಡ್ಸ್ಕೊಂಡು ಕರ್ಕೊಂಬರ್ತೀನಿ. ನೀನು ಭವ್ಯನ ಹತ್ರ ಹೇಳ್ಬೇಡ ನಾನು ಕರ್ಕೊಂಡು ಹೋಗಿದ್ದೀನಿ ಅಂತ. ಪ್ಲೀಸ್ ನವ್ಯ, ಪ್ಲೀಸ್.
ಆಯ್ತು, ಕರ್ಕೊಂಡು ಹೋಗು. ಕಂದ, ಅಂಕಲ್ ಜೊತೆ ಹೋಗ್ತೀಯಾ? ಹೋಗ್ಬಿಟ್ಟು ಬಾ ಆಯ್ತಾ? ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಬರಬೇಕು, ಓಕೆನಾ? Okay aunty.
ಬಾ ಚಿನ್ನಮ್ಮ, ಬಾ.
ಏನಿದು ವರುಣ್, ಈ ಥರ ಚೇಂಜ್ ಆಗ್ಬಿಟ್ಟ ಒಂದು ಸೆಕೆಂಡಲ್ಲಿ? ಮಗು ನೋಡಿದ ತಕ್ಷಣ ಫುಲ್ ಎಮೋಷನಲ್ ಆಗ್ಬಿಟ್ಟ. ಯಾಕೆ? ಮಕ್ಕಳಂದ್ರೆ ಅಷ್ಟು ಪ್ರೀತಿನ ಅವನಿಗೆ? ಅದೇನಪ್ಪ. ನವ್ಯ, ನವ್ಯ, ಪಾಪು ಎಲ್ಲೆ? ಅಯ್ಯಯ್ಯೋ, ಭವ್ಯ ಬಂದೇ ಬಿಟ್ಲಲ್ಲಪ್ಪ. ನಿನ್ನೆ ಕೇಳ್ತಿರೋ ಕಣೆ, ಪಾಪು ಎಲ್ಲೆ? ಅದು ಅದು ಭವ್ಯ, ಬೇಜಾರು ಮಾಡ್ಕೋಬೇಡ ಕಣೆ. ಆ ವರುಣ್ ಪಾಪುಗೆ ಏನಾದರೂ ಕೊಡ್ಸ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತ ಕರ್ಕೊಂಡು ಹೋದ್ರು ಕಣೆ. ಪ್ಲೀಸ್ ಬೇಜಾರು ಮಾಡ್ಕೋಬೇಡ. ಏನೇ ಮಾತಾಡ್ತಿದ್ದೆ ನೀನು? ಅವನ ಜೊತೆ ಕಳಿಸ್ತಾ? ಲೇ, ನಿಂಗೇನೆ ಒಂದು ಸ್ವಲ್ಪ ಅರ್ಥ ಆಗಲ್ವಾ? ನಾನು ಹೇಳಿದ್ದೆ ತಾನೇ ನಿಂಗೆ ಮಗು ಯಾರ ಜೊತೆ ಕಳಿಸ್ಬೇಡ ಅಂತ. ಅಂತದ್ರಲ್ಲ ವರುಣ್ ಜೊತೆ ಕಳಿಸಿದ್ಯಾ? ಎಲ್ಲಿ ಕರ್ಕೊಂಡು ಹೋದ? ಎಲ್ಲಿ ಕರ್ಕೊಂಡು ಹೋದ ಹೇಳಿ, ನಾನು ಕರ್ಕೊಂಡು ಬರ್ತೀನಿ.
ಲೇ, ಯಾಕೆ ಭವ್ಯ ಹಾಗೆ ಆಡ್ತೀಯಾ? ಪಾಪ ಕಣೆ ವರುಣ್, ಆ ಪಾಪ ನೋಡಿದ ತಕ್ಷಣ ಎಷ್ಟು ಎಮೋಷನಲ್ ಆಗ್ಬಿಟ್ಟ ಗೊತ್ತಾ? ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾನಲ್ಲ ಅಂತ ಕಳ್ಸ್ಕೊಟ್ಟೆ, ಇಲ್ಲಾಂದ್ರೆ ನಾನು ಕಳ್ಸ್ಕೊಡ್ತಿರ್ಲಿಲ್ಲ. ಎಷ್ಟು ಫೋರ್ಸ್ ಮಾಡ್ದ ಗೊತ್ತಾ? ಆ ಮಗು ನೋಡಿದ ತಕ್ಷಣ ಫುಲ್ ಎಮೋಷನಲ್ ಆಗ್ಬಿಟ್ಟ. ಯಾಕೆ ಅಂತ ನಂಗೂ ಗೊತ್ತಿಲ್ಲ, ತುಂಬಾ ಬೇಜಾರು ಮಾಡ್ಕೊಬಿಟ್ಟ. ಪ್ಲೀಸ್ ಕಳ್ಸ್ಕೊಡು ಭವ್ಯ, ನವ್ಯ, ಪ್ಲೀಸ್ ಪ್ಲೀಸ್ ಕಳ್ಸ್ಕೊಡು ನವ್ಯ ಅಂತ ತುಂಬಾ ಇದು ಮಾಡ್ಕೊಂಡ, ರಿಕ್ವೆಸ್ಟ್ ಮಾಡ್ಕೊಂಡ. ನಾನು ಲವ್ ಮಾಡೋಕ್ಕಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿಲ್ವೇನೋ. ಅವ್ನು ಅಷ್ಟೊಂದು ಇದು ಮಾಡ್ಕೊಳ್ಳೋದು ನೋಡಿ ಬೇಜಾರಾಯ್ತು, ಅದಕ್ಕೆ ಕಳ್ಸ್ಕೊಟ್ಟೆ ಕಣೆ. ಪ್ಲೀಸ್ ಭವ್ಯ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ನವ್ಯ. ಸರಿ ಬಿಡು, ನಾನು ಹೋಗಿ ನೋಡ್ತೀನಿ. ಈ ಭವ್ಯ ಅದು ಯಾಕೆ ಹಂಗೆ ಆಡ್ತಾಳೋ? ಒಂದು ಸ್ವಲ್ಪ ಹೊತ್ತು ಆ ಮಗು ಅವನ ಜೊತೆ ಇದ್ರೆ ಏನಾಗುತ್ತೆ ಅವಳಿಗೆ? ಅವ್ನ ಪಾಪ ಅಷ್ಟು ಪ್ರೀತಿಯಿಂದ ಕರ್ಕೊಂಡು ಹೋಗಿದ್ದಾನೆ, ಈಗ ಹೋಗಿ ಹೇಳ್ಕೊಂಡು ಬಂದ್ಬಿಡ್ತಾಳೆ ಅನ್ಸುತ್ತೆ. ಅಯ್ಯಪ್ಪ, ಇಬ್ಬರ ಮಧ್ಯೆ ನನಗಂತೂ ಆಗಲ್ಲಪ್ಪ.
ಬಾ ಕಂದ. ಕಂದ, ನಿಂಗೇನು ಬೇಕು ಚಿನ್ನಮ್ಮ? ಏನು ತಿಂತೀಯಾ? ನಿಂಗೇನು ಇಷ್ಟ?
ಅಂಕಲ್, ನನಗೆ ಚಾಕ್ಲೇಟ್ ಅಂದ್ರೆ ಇಷ್ಟ, ಚಾಕ್ಲೇಟ್ ಕೊಡಿಸ್ತೀರಾ? ವರುಣ್, ವರುಣ್, ನಿಂತ್ಕೋ.
ಏನು ಭವ್ಯ, ಏನು?
ನನ್ನ ಮಗಳ ಕರ್ಕೊಂಡು ಎಲ್ಲಿ ಹೋಗ್ತಿದ್ಯಾ ನೀನು? ನೀನು ಯಾವ ಚಾಕ್ಲೇಟ್ ಕೊಡ್ಸೋದು ಬೇಡ ಅವಳಿಗೆ. ಇಷ್ಟು ವರ್ಷ ನೀನೇ ಕೊಡ್ಸಿದ್ಯಾ? ಹಾ, ಇಷ್ಟು ಇಷ್ಟು ದೊಡ್ಡವಳಾಗಿ ನೀನೇ ಮಾಡಿದ್ಯಾ? ಇಲ್ವಲ್ಲ, ಚಿಕ್ಕ ಮಗು, 6 ತಿಂಗಳ ಮಗುವಿಂದ ನಾನೇ ನೋಡ್ಕೊಂಡಿರೋದು ಅವಳನ್ನ. ನಾನು ಒಬ್ಳೆ ಸಿಂಗಲ್ ಪೇರೆಂಟ್ ಆಗಿ. ನೀನೇನೋ ಇವತ್ತು ಕರ್ಕೊಂಡು ಹೋಗಿ ಸ್ಪೆಷಲ್ ಆಗಿ ಇದು ಮಾಡ್ತಿರೋದು ನೋಡು. ಅವಳು ನಿನ್ನ ಹತ್ರ ಇರೋದು ನನ್ಗೆ ಇಷ್ಟ ಇಲ್ಲ, ಬಿಡು ಅವಳನ್ನ.
ಏಯ್, ಏನೇ ಬಂದಿರೋದು ನಿನಗೆ? ಸುಮ್ಮನೆ ಇದ್ರೆ ಸರಿ. ನೋಡು ಭವ್ಯ, ನನ್ನ ಮಗಳನ್ನ ನನ್ನಿಂದ ನೀನು ದೂರ ಮಾಡಿರೋದು. ಚಿಕ್ಕ ಮಗುವಿಂದನೂ ನಾನು ಅವಳನ್ನ ನೋಡ್ಬೇಕು ನೋಡ್ಬೇಕಂತ ಎಷ್ಟು ಆಸೆ ಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಹಾಂ, 2.5 ವರ್ಷ ಆದಮೇಲೆ ಕರ್ಕೊಂಡು ಬಂದಿದ್ಯಾ. ಇವಾಗಲಾದ್ರೂ ಅವಳ ಜೊತೆ ಆಟ ಆಡೋಕೆ ಬಿಡೆ, ಇವಾಗಲಾದ್ರೂ ಆ ಮಗು ನೋಡೋಕೆ ಬಿಡು. ಏನಾಗ ನನ್ನ ನೋಡು, ನಿನ್ನೊಬ್ಳೇ ಅಲ್ಲ ಆ ಮಗುಗೆ ಪೇರೆಂಟು, ನಾನು ಕೂಡ ಅಪ್ಪ, ಆ ಮಗು ಅಪ್ಪ, ತಿಳ್ಕೊ.
ಹೌದಾ, ನೀನ ಮಗು ಅಪ್ಪನ? ಹಾಗಂತ ಹೋಗಿ ನವೀನ್ ಹತ್ರ ಹೇಳೋ ನೋಡೋಣ. ಆಗಲ್ಲ ಆಗಲ್ಲ, ಅದಾಗಲ್ಲ ನಿನಗೆ. ಹಾ, ಇದೇ ತರ ಯಾರಿಗೂ ಹೇಳ್ತಾ ಹೇಳಿ ಅದು ಯಾವ ಸಂಬಂಧ ಈ ಸಂಬಂಧ ಅಂತ ಬೇರೆ ಬೇರೆ ಸಂಬಂಧಗಳೆಲ್ಲ ಇಟ್ಕೊಳ್ಳೋ ಗೊತ್ತು ನಿನಗೆ. ಈಗ ಮಗುನ ಅಪ್ಪ ಅಂತ ಹೇಳ್ಕೊಳಕ್ ಬಂದಿದ್ಯಾ, ನಾಚಿಕೆ ಆಗ್ಬೇಕು ನಿನಗೆ. ನೋಡು, ನಿನ್ನಂತವನು ನನ್ನ ಮಗುನ ಅಪ್ಪ ಅಂತ ಹೇಳ್ಕೊಳ್ಳೋದಲ್ಲ. ಅವ್ನು ನನ್ನ ಮಗು ಮುಂದೆ ನಿಂತ್ಕೋಬಾರ್ದು. ಮರ್ಯಾದಿಂದ ಹೋಗು. ನನ್ನ ಮಗುಗೆ ಏನು ಕೊಡಿಸ್ಬೇಕು, ಹೇಗೆ ನೋಡ್ಕೋಬೇಕು ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ.
ಪ್ಲೀಸ್ ಭವ್ಯ, ಒಳ್ಳೆ ಮಾತ್ರ ಹೇಳ್ತಾ ಇದ್ದೀನಿ, ಆ ಮಗುನ ನನ್ನ ಜೊತೆ ಬಿಟ್ಬಿಡು. ನಾನು ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ನಾನೇ ಕರ್ಕೊಂಡು ಬಂದು ನಿನ್ನ ಚೇಂಬರಲ್ಲಿ ಬಿಡ್ತೀನಿ.
ಬೇಡ ಅಂದ್ರೆ ಬೇಡ ವರುಣ್, ಬೇಕಾಗಿಲ್ಲ. ಪಾಪ ಬಾ ಇಲ್ಲಿ, ಬಾ ಇಲ್ಲಿ ನಂದಿನಿ, ಬಾ. ಆಮಾ ಬಂದಿದ್ದೀನಿ. ನೋಡ್ಕಂತ ಹಂಗೆ ಸಿಕ್ಕ ಸಿಕ್ತವ್ರ ಜೊತೆ ಎಲ್ಲ ಹೋಗ್ಬಾರ್ದು ನೀನು, ಅರ್ಥ ಆಯ್ತಾ? ನಾನು ನಿಂಗೆ ಹೇಳ್ಕೊಟ್ಟಿಲ್ಲ ಯಾರಾದ್ರೂ ಚಾಕ್ಲೇಟ್ ಕೊಡ್ತೀನಿ ಅದು ಇದು ಅಂತ ಕರೆದ್ರೆ ಹೋಗ್ಬಾರ್ದು ಅಂತ? ಯಾಕೆ ಹೋಗ್ತಿದ್ಯಾ ನೀನು ಇವ್ರ ಜೊತೆ? ನಾನು ಹೇಳಿದ್ದೆಲ್ಲ ಮರ್ತ್ಬಿಟ್ಟೆ ನೀನು? ಇಲ್ಲಮ್ಮ, ನವ್ಯ ಆಂಟಿನೇ ಹೋಗು ಅಂತ ಹೇಳಿದ್ದು, ಅದಕ್ಕೋಸ್ಕರ ಹೋಗ್ತಿದ್ದೆ ಅಷ್ಟೇ. ಸರಿ ಸರಿ, ಆಯ್ತು, ಬಾಯ್ ನನ್ನ ಜೊತೆ.
ಭವ್ಯ ಪ್ಲೀಸ್, ಭವ್ಯ ಪ್ಲೀಸ್, ಒಂದು ಸ್ವಲ್ಪ ಹೊತ್ತು ಬಿಡು ನನ್ನ ಜೊತೆ. ಒಂದೇ ಒಂದು ಸ್ವಲ್ಪ ಹೊತ್ತು, ಅರ್ಧ ಗಂಟೆ ಕರ್ಕೊಂಡು ಬಂದ್ಬಿಡ್ತೀನಿ ಭವ್ಯ. ಪ್ಲೀಸ್ ನನ್ನ ಜೊತೆ ಕಳಿಸ್ಕೊಡು ನನ್ನ ಮಗಳನ್ನ, ಪ್ಲೀಸ್ ಭವ್ಯ.
ಆಗಲ್ಲ ಅಂದ್ರೆ ಆಗಲ್ಲ.
ನನ್ನ ಮಗಳು ಎಷ್ಟು 2 ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ಒಂದು ಸ್ವಲ್ಪ ಹೊತ್ತು ಆ ಮಗು ಜೊತೆ ಇರೋಕ್ಕೂ ಬಿಡಲಿಲ್ವಲ್ಲ ಇವಳು. ನಾನು ಎಷ್ಟೇ ಏನೇ ಮಾಡಿರ್ಬೋದು, ಆದರೆ ನನ್ನ ಮಗಳು ಅನ್ನೋ ಮನಸ್ಸು, ನನ್ನ ಮಗು ನೋಡಬೇಕು, ನನ್ನ ಮಗು ಜೊತೆ ಇರಬೇಕು ಅನ್ನೋ ಮನಸ್ಸು ನನಗೂ ಇದೆ. ನಾನು ತುಂಬ ಮಿಸ್ ಮಾಡ್ಕೋತೀನಿ ಕಂದ ನಿನ್ನ, ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಎಷ್ಟು ದಿನ ಹೇಗೋ ನಿನ್ನ ನೆನಪಿಲ್ದ ಇದ್ಬಿಟ್ಟೆ, ಆದರೆ ಇವತ್ತು ನೀನು ನೋಡಿದ ಮೇಲೂ ನಿನ್ನ ಜೊತೆ ಒಂದು ಸ್ವಲ್ಪ ಹೊತ್ತು ಇರೋಕ್ಕಾಗ್ತಿಲ್ವಲ್ಲ ಅನ್ನೋ ನೋವು ನಂಗೆ ತುಂಬ ಕಾಡ್ತಾ ಇದೆ ಕಂದ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋನೆಲ್ಲ ಚೆನ್ನಾಗಿ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ತುಂಬ thanks ನನ್ನ ವೀಡಿಯೋ ನೋಡಿರೋದಕ್ಕೆ, ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ದಯವಿಟ್ಟು ನನ್ನ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.